ಹಲೋ.
Hello sir.
ನಮಸ್ತೆ.
ಹಾಂ, ನಮಸ್ತೆ ಸರ್, ಮಾದೇವ್ ಅಂತ ಸರ್.
ಮಾದೇವ್ ಎಲ್ಲಿಂದ?
ಸರ್, ರಾಯಬಾಗ್ ತಾಲೂಕು ಕಂಕನವಾಡಿಯಿಂದ ಸರ್.
ಹೌದಾ, ಹೇಳಿ.
ಹಾಂ ಸರ್, ಅದೇ ಕೆ ಎಸ್ ಪ್ರಿಲಿಮ್ಸ್ ಆಗಿತ್ತು ಸರ್.
ವೆರಿ ಗುಡ್. ಎಷ್ಟು ಸ್ಕೋರ್ ಆಗಿತ್ತು ನಿಮ್ಮದು?
ಸರ್, ಒನ್ ಸಿಕ್ಸ್ಟಿ ಸೆವೆನ್ ಆಗಿತ್ತು ಸರ್.
ವೆರಿ ಗುಡ್. ಯಾವುದಾದ್ರೂ ಕೆಟಗರಿ ಇತ್ತಾ ಅಥವಾ ಜನರಲ್ ಮೆರಿಟಾ?
ಕೆಟಿ ಕೆಟಿಗೆ ಕೆಟ್ ಕೆಟ್ ಕೆಟಗರಿ ಒನ್ ಬರುತ್ತೆ ಸರ್.
ಒಂದಲ್ಲಿದ್ರಾ?
ಹಾಂ ಸರ್.
ಎಲ್ಲಿ ಪ್ರಿಲಿಮಿನರಿ ಎಲ್ಲಿ ಓದಿದ್ರಿ?
ಸರ್, ಇಲ್ಲೇ ಧಾರವಾಡದಲ್ಲಿ ಓದ್ತಾ ಇರೋದು ಸರ್.
ಧಾರವಾಡದಲ್ಲಿ ಓದಿದ್ರಾ?
ಹಾಂ ಸರ್.
ಯಾವ್ಯಾವ ಪುಸ್ತಕಗಳನ್ನ ರೆಫರ್ ಮಾಡಿದ್ರಿ?
Sir, history K N A ಮಾಡಿದ್ದೆ ಸರ್.
ಹ್ಞೂ.
ಜಿಯೋಗ್ರಫಿ ರಂಗನಾಥ್ ಸರ್ದು ಮಾಡಿದ್ದೆ ಸರ್.
ಹ್ಞೂ.
ಮುಂದೆ polity P S Gangadhar sir.
Very good. ಹ್ಞೂ.
Economics Garni ಮಾಡಿದ್ದೆ ಸರ್.
ಗರಣಿ ಕೃಷ್ಣಮೂರ್ತಿ.
ಹಾಂ ಗ ಹಾಂ Garni Krishnamurthy sir.
Okay.
Sir, science ಅದು ಕೆ ಎಂ ಸುರೇಶ್ ಸರ್ದು, ಮುಂದೆ ಇದು ಹೈಸ್ಕೂಲ್ ಬುಕ್ಸ್ ಮಾಡಿದ್ದೆ ಸರ್.
ಕರೆಕ್ಟ್. ಈ ಬುಕ್ದಲ್ಲಿ ಯಾವ್ದ್ಯಾವ್ದು ನಿಂಗೆ ಕೆ ಎ ಎಸ್ ಕ್ವಶನ್ಸ್ ಬಂತು?
ಸರ್, ಬಂತು ಸರ್, ಕೆ ಇದು ಹಿಸ್ಟ್ರಿ ಬಂತು ಸರ್, ಆಲ್ಮೋಸ್ಟ್ ಡೈರೆಕ್ಟ್ ಕ್ವಶನ್ಸ್ ಇದ್ದು ಸರ್.
ಹ್ಞೂ ಹ್ಞೂ.
ಮುಂದೆ ಪೊಲಿಟಿನೂ ಇತ್ತು ಸರ್.
ಹ್ಞೂ.
ಮುಂದೆ ಜಿಯೋಗ್ರಫಿನೂ ಇದ್ದು ಸರ್.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಸೈನ್ಸ್ದೇ ಪ್ರಾಬ್ಲಮ್ ಆಯ್ತು ಸರ್, ಅಂದರೆ ಅಷ್ಟು ಡೈರೆಕ್ಟ್ ಕ್ವಶನ್ಸ್ ಅಲ್ಲಿಂದ ಹಂಗೆ ಸಿಗಲಿಲ್ಲ ಸರ್.
ಬರಲಿಲ್ಲ, ಕರೆಕ್ಟ್. ಅಪ್ಲೈಡ್ ಸೈನ್ಸ್ ಇತ್ತಲ್ಲ,
ಹಾಂ, ಅಪ್ಲೈಡ್ ಸೈನ್ಸ್ ಇತ್ತು ಸರ್.
ಅದಕ್ಕೆ ಒಳ್ಳೆ ಯಾರಾದರೂ ಪಾಠನೇ ಕೇಳಬೇಕು.
ಹಾಂ, ಹೌದು sir.
Mental ability?
Mentality sir ಅಂದರೆ ಮಿಕ್ಸ್ ಇದ್ದು ಸರ್, ಒಂದು ಹತ್ತರಿಂದ ಹದಿನೈದು ಕ್ವಶನ್ಸ್ ಸ್ವಲ್ಪ ಮಾಡೋ ಅಂದ್ರೆ ಈಜಿ ಲೆವೆಲ್ ಇದ್ದು ಸರ್.
ಹ್ಞೂ.
ಒಂದು ಅರ್ಧ ಒಂದು ಎಂಟು ಹತ್ತು ಸ್ವಲ್ಪ ಟಫು, ಒಂದು ಸ್ವಲ್ಪ ಮೀಡಿಯಮ್ ಅಂತ ಹಿಂಗಿದ್ದು ಸರ್.
ಯಾರ್ದಾರೆ ಕ್ಲಾಸ್ ಕೇಳಿದ್ದೇನಾ?
ಹಾಂ ಸರ್, ನಿಮ್ಮದು ಯೂಟ್ಯೂಬ್ ಕ್ಲಾಸ್ ಕೇಳಿದ್ದೆ ಸರ್. ಮುಂದೆ ನಾನು ಮೊದಲು ಕೋಚಿಂಗ್ ಮಾಡ್ಕೊಂಡಾಗ ಇತ್ತಲ್ಲ ಸರ್, ಅದನ್ನೇ ಪ್ರಾಕ್ಟೀಸ್ ಮಾಡಿ ಸರ್ ಇದನ್ನು ಮಾಡಿದ್ದೆ ಸರ್.
ಯಾರ ಕಡೆ ಯಾರು ಹೇಳಿದರು ಕ್ಲಾಸ?
ಸರ್, ನಂದು ಕ್ಲಾಸಿಕಲ್ಲಿ ಮುಗಿದಿತ್ತು ಸರ್ ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲಿ.
ಯಾರು ಹೇಳಿದ್ರಲ್ಲಿ?
ಅಲ್ಲಿ ಪಾಟೀಲ್ ಸರ್ ಅಂತ ಹೇಳಿದ್ರು ಸರ್.
ಓಕೆ ಓಕೆ. ಎರಡು ಸಾವಿರದ ಹದಿನೆಂಟರಾಗ ನೀವು ಕೆ ಎ ಎಸ್ ಕೋಚಿಂಗ್ ಮುಗಿಸಿರಿ.
ಹಾಂ, ಹೌದು ಸರ್.
ಅಂದ್ರೆ ಭಾಳ ವರ್ಷ ಓದಿದ್ರಿ ನೀವು, ಏಳು ವರ್ಷ ಆಯ್ತಲ್ಲ ಓದಾಕತ್ ನೀವು.
ಹಾಂ ಸರ್, ಹಾಂ, ಆರು ವರ್ಷ ಆಯ್ತು ಸರ್.
ಹ್ಞೂ, ವೆರಿ ಗುಡ್ ವೆರಿ ಗುಡ್. ಆರು ವರ್ಷದ ಪ್ರಯತ್ನ ಇದು.
ಹಾಂ, ಹೌದು ಸರ್, ಆರು ವರ್ಷದ ಪ್ರಯತ್ನ ಸರ್.
ಹ್ಞೂ ಹ್ಞೂ ವೆರಿ ಗುಡ್.
ಅದು last time sir F D one is to three ಬಂದೆ ಸರ್, ಫೈನಲ್ ಲಿಸ್ಟಲ್ಲಿ ಬರಲಿಲ್ಲ ಸರ್.
ಅಡ್ಡಿ. ಹ್ಞೂ.
ಹ್ಞೂ, ಹಿಂಗಾಯ್ತು ಸರ್.
ನೆಕ್ಸ್ಟು ಇದಕ್ಕಿಂತ ಹಿಂದೆ ಕೆ ಎ ಎಸ್ ಪ್ರಿಲಿಮ್ಸ್ ಅದಾಗಿಲ್ಲ ನಿಮ್ಮದು?
ಆಗಿಲ್ಲ ಸರ್, ಆವಾಗ ಟೂ ಮಾರ್ಕ್ಸಿಂದ ಹೋಯ್ತು ಸರ್. ಈಗ ಒನ್ not six ಆಗಿತ್ತಲ್ಲ ಸರ್,
ಹ್ಞೂ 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 ಹ್ಞೂ.
ಅವಾಗ ಆಗಲಿಲ್ಲ ಸರ್ ಅದು.
ಈಗ ಎಷ್ಟು ಏಜ್ ನಿಮಗೆ?
ಸರ್, ನನಗೆ ಟ್ವೆಂಟಿ ನೈನ್ ಸರ್ ಈಗ.
ಟ್ವೆಂಟಿ ನೈನ್ ಅಂದರೆ ಟ್ವೆಂಟಿ ತ್ರೀಗೆ ಸ್ಟಾರ್ಟ್ ಮಾಡಿರಿ ನೀವು ಓದಕ್ಕೆ.
ಹಾಂ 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 ಹೌದು ಸರ್.
ಹ್ಞೂ, ಇಪ್ಪತ್ತೊಂಬತ್ತು.
ಹಾಂ
ಈಗ ನಿಮಗೆ ಮುಖ್ಯ ಪರೀಕ್ಷೆಗೆ ಎಲ್ಲಿ ತಯಾರಿ ಆಗ್ತಾ ಇದ್ರಿ?
ಸರ್, ಇನ್ನೂ ಎಲ್ಲಿ ಕ್ಲಾಸಸ್ಸು ಮಾಡಿಲ್ಲ ಸರ್.
ಹ್ಞೂ.
ಹೌದು ಸರ್, ಈಗ ಹಂಗೆ ಅದು.
ಈಗ ನಲವತ್ತೈದು ದಿವಸ ಉಳಿದಿದೆ.
ವಿ ಹಾಂ ಸರ್.
ಸ್ಟ್ರಾಟಜಿ ಹೇಳ್ಕೊಡ್ತೀನಿ ನಿಮಗೆ. ಯಾವ ಕ್ಲಾಸಿಗೆ ಹೋದರೂ ಕೂಡ, ಯಾವುದು ಕೋಚಿಂಗ್ ಸೆಂಟ್ರಿಗೆ ಹೋದರೂ ಕೂಡ ದುಡ್ಡು ವೇಸ್ಟ್ ಆಗತ್ತೆ ಹೊರತಾಗಿ ನಿಮಗೆ ಏನೋ ಅನುಕೂಲ ಆಗೋದಿಲ್ಲ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಈಗಾಗಲೇ ಫಿಫ್ಟಿ ಪರ್ಸೆಂಟ್ ಸಿಲಾಬಸ್ಸನ್ನು ನಿಮ್ಮ ಮೊಬೈಲ್ದಲ್ಲೇ ನೋಡುವಂಗೆ ಮಾಡಿಬಿಟ್ಟಿದ್ದೀನಿ ನಾನು.
ಹಾಂ ಸರ್.
ಒಂದು ಎಸ್ಸೆ ಬರಿತಾ ಇದ್ದೀನಿ.
ಹಾಂ ಸರ್, ಬರ್ತಾಯಿದೆ ಸರ್.
ಈಗಾಗಲೇ ಎರಡು ಎಸ್ಸೆ ಬರೆದಿದ್ದೀನಿ.
ಹಾಂ, ನೋಡಿದ್ದೀನಿ ಸರ್, ಹಾಕಿದ್ದೀರಾ ಸರ್.
ಆಯಿತಾ? ಈ ಥರ ಒಂದು ಇಪ್ಪತ್ತು ಎಸ್ಸೆ ಬರಿಬೇಕು ಅಂತೇಳಿ ಗುರಿ ಇಟ್ಕೊಂಡಿದ್ದೀನಿ ನಾನು.
ಹಾಂ ಸರ್. ಹಾಂ ಸರ್.
ಅದೇ ಎಸ್ಸೆ ಬರ್ತೈತಿ ಇಲ್ಲ ಅಂತ ಹೇಳಕ್ಕೆ ಬರೋಂಗಿಲ್ಲ, ಬಟ್ ನನ್ನ ಎಸ್ಸೆ ನೀವು ನೋಡ್ತಾ ಹೋದರೆ ನೀವೇ ಸ್ವಂತ ಎಸ್ಸೆ ಬರೆಯುವ ಮಟ್ಟಿಗೆ ಬೆಳೆಯುವಂಗೆ ನಿಮ್ಮನ್ನು ಆ ಸ್ಕಿಲ್ಸನ್ನು ಬೆಳೆಸ್ತೀನಿ.
ಹಾಂ ಹಾಂ ಸರ್.
ಒಂದು ಅಲ್ಲಿ ಎರಡು ನೂರ ಐವತ್ತು ಮಾರ್ಕ್ಸ್ ಕವರ್ ಆಯಿತು.
ಹಾಂ. ಹಾಂ ಸರ್.
ಆಮೇಲೆ ನಮ್ಮ ಗುರುಗಳು ಇದ್ದಾರೆ, ಎಸ್ ವಿ ಪಾಟೀಲ್ ಸರ್ ಅಂತೇಳಿ.
ಹಾಂ ಸರ್.
ಅವ್ರ ಕಡೆ ಎಥಿಕ್ಸ್ ಕ್ಲಾಸ್ಗಳನ್ನು ನಾನು ರೆಕಾರ್ಡ್ ಮಾಡಿಸಿದ್ದೀನಿ.
ಹಾಂ ಸರ್.
ಮಾಡಿಸಿ ಒಂದು ಅಪ್ಲಿಕೇಶನ್ಸ್ದಲ್ಲಿ ಹಾಕಿದ್ದೀನಿ. ಅದನ್ನು ನೀವು ತೊಗೊಂಡು ಡೌನ್ಲೋಡ್ ಮಾಡಿಕೊಂಡು ಕೇಳಿ.
ಹಾಂ ಸರ್.
ಅಲ್ಲಿ ಎರಡು ನೂರ ಐವತ್ತು ಮಾರ್ಕ್ಸ್ ಕವರ್ ಆಯಿತು.
ಹಾಂ ಸರ್.
ಫೈವ್ ಹಂಡ್ರೆಡ್ ಆಯಿತು. ಓಕೆ.
ಹಾಂ ಸರ್. ಹಾಂ ಸರ್.
ಅದೇ ಪಾಟೀಲ್ ಸರ್ ಏನು ಮಾಡಿದ್ದಾರೆ ಅಂದರೆ, ಒಂದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಹ್ಞೂ ಅದನ್ನು ಕೂಡ ಕ್ಲಾಸ್ ಈಗ ಅರ್ಧ ಮಾಡಿದ್ದಾರೆ, ಇನ್ನೊಂದು ಅರ್ಧ ರೆಕಾರ್ಡಿಂಗ್ ಇದೆ, ಅದನ್ನು ಮಾಡಿಸ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್.
ಅದನ್ನು ಕೇಳಿ, ಅದು ಹಂಡ್ರೆಡ್ ಮಾರ್ಕ್ಸ್ ಕವರ್ ಆಗುತ್ತೆ.
ಹಾಂ ಸರ್.
ಓಕೆ, ಇಲ್ಲಿಗೆ ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸ್ ಆಯಿತು. ಹ್ಞೂ.
ಹಾಂ ಸರ್.
ಇನ್ಮೇಲೆ ಹಿಸ್ಟ್ರಿಗೆ ಒಂದು ಮುನ್ನೂರ ಐವತ್ತು ಪೇಜ್ದೊಬ್ರು ಬುಕ್ ಬರೆದಿದ್ದಾರೆ, ಎಮ್ ಆರ್ ಡೋನಿ ಅಂತೇಳಿ.
ಹಾಂ ಸರ್. Sir, M R Dhoni sir.
M R Dhoni ಅಂತೇಳಿ ಬುಕ್ಕು ನನ್ನ ಕಡೆ ಇದೆ.
ಹಾಂ ಸರ್.
ಅದು ಧಾರವಾಡದಲ್ಲಿ ನೀವು ಬಂದರೆ ನನ್ನ ಬ್ರದರ್ ನಿಮ್ಮ ಕಡೆ ಬುಕ್ ಕೊಡ್ತಾನೆ.
ಹಾಂ ಸರ್.
ಧಾರವಾಡದಲ್ಲಿ ಇದ್ದೀರಾ, ಎಲ್ಲಿದ್ದೀರಿ ನೀವೀಗ?
ಹಾಂ, ಧಾರವಾಡದಲ್ಲೇ ಇದ್ದೀನಿ ಸರ್.
ಆಯ್ತು, ನನ್ನ ಬ್ರದರ್ ಧಾರವಾಡದಲ್ಲಿ ನೀವು ಬುಕ್ ಕೊಡ್ತಾನೆ ತಗೊಳ್ಳಿ. ಅದಕ್ಕೆ ನಿಮಗೆ ನೂರು ಮಾರ್ಕ್ಸ್ ಕವರ್ ಆಗುತ್ತೆ.
ಹಾಂ ಸರ್, ಅಂದ್ರೆ ಸರ್ ಹಾಂ ಹಾಂ ಸರ್.
ಸೆವೆನ್ ಹಂಡ್ರೆಡ್ ಆಯಿತು. ಇನ್ಮೇಲೆ ಸೊಶಾಲಜಿ ಒಬ್ಬರು ಬುಕ್ ಬರೆದಿದ್ದಾರೆ, ಮುಳುಗುಂದ್ ಸರ್ ಅಂತೇಳಿ. ಅವರು ಪ್ರಿನ್ಸಿಪಲ್ ಇದ್ದಾರೆ ಕೆ ಸಿ ಡಿಗೆ.
ಹಾಂ ಸರ್.
ಹ್ಞೂ.
ಹಾಂ ಸರ್.
ಆ ಬುಕ್ದು ಕಾಪಿಯಲ್ಲಿ ಸಿಗ್ತಾ ಇಲ್ಲ, ಅದನ್ನು ಪಿ ಡಿ ಎಫ್ ಮಾಡ್ತೇನೆ ಸ್ಕ್ಯಾನ್ ಮಾಡಿ. ಆ ಪಿ ಡಿ ಎಫ್ ಕಳಿಸ್ಕೊಡ್ತೀನಿ ನಿನಗೆ.
ಹಾಂ ಸರ್. ಹಾಂ ಸರ್.
ಅದನ್ನು ಪ್ರಿಂಟ್ ತಕೊಂಡು ಓದು, ಮೋರ್ ದೆನ್ ಸಫಿಷಿಯಂಟ್ ಸೊಶಾಲಜಿ. ಹ್ಞೂ.
ಹಾಂ ಸರ್.
ಆಮೇಲೆ ಪಾಲಿಟಿ ಇದೆಯಲ್ಲ, ಇಂಡಿಯನ್ ಪಾಲಿಟಿ, ನೀವು ಈಗಾಗಲೇ ಸಾಕಷ್ಟು ಬಾರಿ ಓದ್ಕೊಂಡಿದ್ರಿ Indian polity P S Gangadhara.
ಹಾಂ ಸರ್. ಹಾಂ, ಓದ್ಕೊಂಡಿದ್ದೀನಿ ಸರ್.
ಆದರೆ ಇಲ್ಲಿ ವಿವರಣಾತ್ಮಕವಾಗಿ ಬರೆಯೋದಿರ್ತೈತಿ.
ಹಾಂ ಸರ್.
ಅದಕ್ಕೆ ನಾನು ಅದನ್ನು ನೋಟ್ಸ್ ಮಾಡಿಕೊಡ್ತೀನಿ. ನಾನೇ ಸ್ವಂತ ನೋಟ್ಸ್ ಮಾಡ್ಬೇಕಂತ ವಿಚಾರ ಇದೆ. ಯಾಕಂದರೆ ಪಾಲಿಟಿ ಬಗ್ಗೆ ನನಗೆ ಸ್ವಲ್ಪ ಆಸಕ್ತಿ ಇರೋದರಿಂದ ನಾನೇ ಅದನ್ನು ಇಡೀ ಸಿಲಾಬಸನ್ನು ನೋಟ್ಸ್ ಮಾಡಿಕೊಡ್ತೀನಿ.
ಹಾಂ ಸರ್. ಹಾಂ ಸರ್.
ಅದು ಇಮಿಡಿಯೇಟಾಗಿ ಒಂದು ದಿನ, ಎರಡು ದಿನ, ಮೂರು ದಿನದೆಲ್ಲ ಆಗಲ್ಲ. ಅದಕ್ಕೊಂದು ಮೂವತ್ತು ದಿನ ಬೇಕಾಗುತ್ತೆ. ಯಾಕಂದರೆ ದಿನ ಒಂದೊಂದು ಚಾಪ್ಟರ್ ಮಾಡಿದರೂ ಮೂವತ್ತು ಚಾಪ್ಟರ್ ಇದಾವೆ.
ಹಾಂ ಸರ್.
ಮಾಡಿಕೊಡ್ತೀನಿ. ಓಕೆ.
ಹಾಂ ಹಾಂ ಸರ್.
ಇದನ್ನು ಹೊರತುಪಡಿಸಿದರೆ ಸ್ವಲ್ಪ ಸೈನ್ಸ್ ಬೇಸ್ಡು, ಹ್ಞೂ, ಆಮೇಲೆ ಜಾಗ್ರಫಿ ಬೇಸ್ಡು, ಹ್ಞೂ, ಇವು ಎರಡನ್ನು ನೀವು ಪ್ರಯತ್ನ ಮಾಡಬೇಕಾಗತ್ತೆ.
ಹಾಂ ಸರ್. ಹಾಂ ಸರ್.
ಹಾಂ ಸರ್.
ಇಲ್ಲ ಅಂದರೆ ಏನಾದರೂ ನನಗೆ ಸ್ವಲ್ಪ ಅಷ್ಟರಲ್ಲಿ ಮತ್ತೊಬ್ರು ಯಾರಾದರೂ ಒಳ್ಳೆ ಶಿಕ್ಷಕರು ಸಿಕ್ಕರಂದರೆ ಅವನು ಮಾಡಿಸ್ಕೊಡ್ತೀನಿ.
ಹಾಂ ಸರ್.
ಇಷ್ಟು ಆಲ್ಮೋಸ್ಟ್ ನಿಮಗೊಂದು ಎಂಟುನೂರು ಮಾರ್ಕ್ಸ್ಗೆ, ಹ್ಞೂ, ಔಟ್ ಆಫ್ ಹನ್ನೆರಡು ನೂರ ಐವತ್ತಕ್ಕೆ ಎಂಟುನೂರು ಮಾರ್ಕ್ಸ್ಗೆ
ಹಾಂ ಸರ್. ಹಾಂ ಸರ್.
ರೆಡಿ ಮಾಡಿಸ್ತೀನಿ. ನಾನು ನಾಳೆ ನಾಡಿದ್ದು ಧಾರವಾಡಕ್ಕೆ ಬರ್ತಾ ಇದ್ದೀನಿ. ಹ್ಞೂ.
ಹಾಂ, ಹಾಂ ಸರ್.
ನೀವು ನನಗೆ ಅಲ್ಲಿ ಭೇಟಿಯಾಗಿ ನೀವು ಏನೇನು ಬರೆದಿದ್ದೀರಿ, ನಿಮ್ಮ ರೈಟಿಂಗ್ ಹೇಗಿದೆ ಎಲ್ಲ ಚೆಕ್ ಮಾಡಿಸ್ಬಿಡಿ.
ಹಾಂ ಸರ್.
ಆಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತಾಯಿದ್ದೀನಿ, ರಜೆ ಹಾಕ್ತಾಯಿದ್ದೀನಿ.
ಹಾಂ ಸರ್.
ಹಾಕಿ ವೀಕ್ಲಿ ಒಂದೊಂದು ಸರಿ ಟೆಸ್ಟ್ ಮಾಡೋಣ.
ಹಾಂ.
ಹ್ಞೂ.
ಹಾಂ, ಹಾಂ.
ಟೆಸ್ಟ್ ಮಾಡೋಣ. ನನ್ನ ಮುಂದೆ ಕುಂತು ನೀವು ರೈಟಿಂಗ್ ಮಾಡಿ ತೋರ್ಸಕ್ರೆ ಆಲ್ಮೋಸ್ಟ್ ಏನಾದರೂ ಈ ಸರಿ ಹಾಂ ಅನುಕೂಲ ಆಗ್ತೈತಿ.
ಹಾಂ ಸರ್. ಹಾಂ, ಹಾಂ.
ಮತ್ತು ಪ್ರೆಫರೆನ್ಸ್ ಯಾವ್ದ್ಯಾವ್ದು ಕೊಡಬೇಕು ಅಂಥೇಳಿ ಒಂದು ನಾನು ಒಂದು ಪಿ ಡಿ ಎಫ್ ಮಾಡಿಬಿಟ್ಟಿದ್ದೀನಿ, ಸಿಕ್ಕಿದೆಯಾ?
ಹಾಂ, ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್, ಗ್ರೂಪಲ್ಲಿ ಹಾಕಿದ್ರಲ್ಲ ಸರ್.
ಆ ಪ್ರೆಫರೆನ್ಸನ್ನು ಚೆನ್ನಾಗಿ ಕೊಡಬೇಕು. ಯಾಕಂದರೆ ಪ್ರೆಫರೆನ್ಸನ್ನು ಸರಿಯಾಗಿ ಕೊಡದೆ ಜನ ಎಷ್ಟೋ ಜನ ಇವತ್ತಿಗೂ ಕೂಡ ಸಫರ್ ಆಗ್ತಾ ಇದ್ದಾರೆ.
ಹಾಂ ಸರ್.
ಹ್ಞೂ.
ಹಾಂ, ಹಾಂ ಸರ್.
ಹುದ್ದೆಗಳನ್ನು ಅಧಿಕಾರ, ಜನಸೇವೆ, ವಾಹನ ಸೌಲಭ್ಯ, ಸುರಕ್ಷತೆ ಇವುಗಳನ್ನೆಲ್ಲ ನೋಡಿ ಕೊಡಬೇಕಾಗತ್ತೆ.
ಹಾಂ ಸರ್.
ಯಾಕಂದ್ರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ನೋಡಿ, ಈಗ ನೀವು ಆರು ವರ್ಷ ಕಷ್ಟಪಟ್ಟು ಓದ್ತಾ ಇದ್ದೀರಿ ಅಲ್ವಾ?
ಹಾಂ ಸರ್. ಹಾಂ, ಹಾಂ, ಹೌದು ಸರ್.
ಹುದ್ದೆ ಯಾವುದು ಪಡ್ಕೋಬೇಕಂತ ಅದ್ರ ಮೇಲೆ ನಿರ್ಧಾರ ಆಗಿದೆ. ಹ್ಞೂ.
ಹಾಂ ಸರ್.
ಆರು ವರ್ಷ ನೀವು ಕಷ್ಟಪಟ್ಟ ಮೇಲೆ ನಿಮ್ಗೊಂದು ಅಧಿಕಾರಯುತ ಹುದ್ದೆ ಬೇಕಲ್ಲ.
ಹಾಂ, ಹೌದು ಸರ್.
ಅದಕ್ಕೆ ಆಪ್ಷನ್ಸ್ ಕೊಡಬೇಕು. ಹುದ್ದೆಗಳ ಆಯ್ಕೆ ಕೊಡೋದಿದೆಯಲ್ಲ, ಅದಕ್ಕೆ ಭಾಳ ಮಹತ್ವ ಕೊಡಬೇಕು.
ಹಾಂ ಸರ್.
ಅದನ್ನು ಹತ್ತು ಹದಿನೇಳನೇ ತಾರೀಕಿನಿಂದ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಸ್ವಲ್ಪ ಹಾಕುವಾಗ ಕೂಲಂಕುಷವಾಗಿ ಪರಿಶೀಲಿಸಿ ಡ್ರಾಫ್ಟ್ ಹಾಕಿ ನಂಗೆ ಒಂದ್ಸರಿ ಕಳಿಸಿ ಅಪ್ರೂವಲ್ ತೊಗೊಂಡು ನೀವು ಅಪ್ಲೈ ಮಾಡಿ.
ಹಾಂ ಸರ್.
ಹಾಂ.
ಹಾಂ, ಹಾಂ, ಓಕೆ.
ನಿಮ್ಮದು ಕಂಕನವಾಡಿ ಅಲ್ಲ, ರಾಯಬಾಗ್ ತಾಲೂಕು.
ಹಾಂ, ಹಾಂ, ಹೌದು ಸರ್, ಕಂಕನವಾಡಿ.
ವೆರಿ ಗುಡ್, ನಾನು ರಾಯಬಾಗ್ದವನೇ.
ಹೌದು ಸರ್, ಅಲ್ಲೇ ನಿಮ್ಮೂರು ಅಲ್ಲೇ ಬ ಹಾಂ.
ಹಾಂ, ಪ್ರತಿ ವರ್ಷ ರಾಯಬಾಗದಿಂದ ಪ್ರತಿ ಕೆ ಎ ಎಸ್ ಪರೀಕ್ಷೆಯಲ್ಲೂ ಕೂಡ ಏಳು ಎಂಟು ಜನ ಸೆಲೆಕ್ಟ್ ಆಗ್ತಾರೆ. ಹಾಂ.
ಹಾಂ, ಹಾಂ ಸರ್, ಹೌದು ಸರ್.
ಈ ಸರಿ ನೀನು ತಾಲೂಕದಿಂದ ಆಯ್ಕೆಯಾಗು.
ಹಾಂ ಸರ್.
ಹ್ಞೂ.
ಹಾಂ, thank you sir.
ಹ್ಞೂ, ನಮ್ಮ ಕಡೆಯಿಂದ ನಿನಗೆ ಏನಿದೆ ಶುಭ, ಬೆಸ್ಟ್ ಆಫ್ ಲಕ್ ಇದೆ.
ಹಾಂ. ಹಾಂ ಸರ್.
ಚೆನ್ನಾಗಿ ಓದು, ಆಮೇಲೆ ನಿನಗೆ ನಾವು ಸಪೋರ್ಟ್ ಮಾಡ್ತೀವಿ. ಹ್ಞೂ.
ಹಾಂ.
ಭೇಟಿಯಾಗು. ಹ್ಞೂ.
ಸರ್, ನಾಳೆ ಬರ್ತೀರಾ ಸರ್ ಧಾರವಾಡ?
ನಾಳೆ ಅಥವಾ ನಾಡಿದ್ದು ಬರ್ತೀನಿ, ನಿಂಗೆ ಇನ್ಫಾರ್ಮ್ ಮಾಡ್ತೀನಿ ನಾನು ಬರೋದಾತಂದ್ರೆ. ಹಾಂ.
ಹಾಂ, okay.
Okay, thank you.
Okay sir, thank you.